ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಶಿರಾ ತಾಲೂಕಿನ ಗಡಿಗ್ರಾಮವಾದ ಹಾರೋಗೆರೆ ಶ್ರೀ ಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆ ಆವರಣದಲ್ಲಿ ಶನಿವಾರ ಉಚಿತ ನೋಟ್ಬುಕ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಸಮಾಜ ಸೇವಕರಾದ ಶಿರಾ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಚಂಗಾವರ ಶಿವೂರವರು 96 ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲಾ ಅಧ್ಯಕ್ಷ ಬಿಸಿ ಸತೀಶ್, ಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲಾ ನಿರ್ದೇಶಕರಾದ ರಾಧಾಕೃಷ್ಣ, ಮುಖ್ಯ ಶಿಕ್ಷಕರಾದ ಸುರೇಶ್, ಶಿಕ್ಷಕರಾದ ಮಾರುತಿ, ಪಾಂಡುರಂಗಪ್ಪ, ಕೆಸಿ ದೇವರಾಜ್, ಪಿ ತಿಪ್ಪೇಸ್ವಾಮಿ, ಎಲ್ ಟಿ ಗೌಡ, ಮುಖಂಡರು ಲಿಂಗರಾಜು, ಶಾಲಾ ವಿದ್ಯಾರ್ಥಿಗಳು ಹಾಜರಿದ್ದರು.
ಮಕ್ಕಳೇ, ಇವತ್ತೇನಂದ್ರೆ ನಾವು ಈಗ ಆ ಮಟ್ಟಕ್ಕಿದ್ದವರು, ನಾವು ಒಂದು ಏನೋ ಅವತ್ತು ಎಕ್ಸರ್ಸೈಸ್ ತಗೊಳಕ್ಕೂ ಕಷ್ಟ ಇತ್ತು. ಅಂತ ಪರಿಸ್ಥಿತಿಯಲ್ಲಿ ಓದೋರು ಒಂದೇನೋ ಒಂದು ಇವತ್ತು ನಿಮ್ ಮುಂದೆ ಬಂದು ನಿಂತ್ಕೊಂಡಂತ ಶಕ್ತಿ ಕೊಟ್ಟಿದ್ದಾನೆ ಭಗವಂತ. ಅದಕ್ಕೆ ಕಾರಣ ನಾವು ಓದ್ಬೇಕು, ಹೆಚ್ಚಿನದಾಗಿ ಓದ್ಬೇಕು. ಓದ್ಬಿಟ್ಟು ಚೆನ್ನಾಗಿ ಒಳ್ಳೊಳ್ಳೆ ಉದ್ಯೋಗಕ್ಕೆ ಹೋಗ್ಬೇಕು, ಒಳ್ಳೊಳ್ಳೆ ಕೆಲಸಗಳು ಮಾಡ್ಬೇಕು, ಒಳ್ಳೊಳ್ಳೆ ಫ್ಯಾಕ್ಟ್ರಿ ಓನರ್ಗಳಾಗಬೇಕು ನೀವು. ಈ ತರ ಓದೋದ್ರಿಂದ ನಿಮ್ಗೂ ನಾಳೆ ದಿನ ಒಂದು ಇಂಥ ಅವಕಾಶಗಳು ಸಿಗುತ್ತೆ. ಇದೇ ನಿಮ್ಮ ಶಾಲೆಗೆ ಬಂದು ನೀವು ಒಂದು ನಿಮ್ ಕೈಲಾಗಿದ್ದು ಒಂದು ನೋಟ್ ಪುಸ್ತಕ, ಒಂದು ಪೆನ್ನು, ಒಂದು ಸಹಾಯ ಮಾಡ್ಬೇಕು ಅಂತ ಕೇಳ್ಕೊಂತ ನಾನು ಎರಡು ಮಾತು ಮುಗಿಸ್ತೀನಿ.
ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಮಕ್ಕಳಿಗೆ, ಏನು ಸ್ಕೂಲ್ ಮಕ್ಕಳಿದ್ದಾರೆ, ಅವರಿಗೆ ಎಕ್ಸಸೈಸನ್ನು ಉಚಿತವಾಗಿ ನೀಡೋದಕ್ಕೆ ಬಂದಿರತಕ್ಕಂಥವ್ರು. ಹಾಗೇನೆ ಈ ಅಮ್ಮಾಜಿ ಗ್ರಾಮಾಂತರ ಪ್ರೌಢಶಾಲೆಯ ಸಂಸ್ಥಾಪಕರಾದಂಥ ಬಿ.ಆರ್. ಚಿಕ್ಕರಂಗಪ್ಪನವರ ಮಕ್ಕಳಾದಂಥ ಆ ಸಂಸ್ಥೆ ವತಿಯಿಂದ ಈ ಶಾಲೆಯ ಮಕ್ಕಳಿಗೆ ಈ ದಿವಸ ಯೂನಿಫಾರ್ಮ್ ಅನ್ನು ಸಮೇತ ವಿತರಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಕುಂತಿರ್ತಕ್ಕಂಥ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಸುರೇಶು ಮತ್ತು ಹಾಗೂ ಕೆಸಿಡಿ ಸಾರು, ಗಂಗಾಧರು, ಪಾಂಡು, ಜಿ.ಆರ್. ಮಾರುತಿ ಹಾಗೂ ತಿಪ್ಪೇಸ್ವಾಮಿಗಳು, ಗೌಡ ಹಾಗೂ ಈ ಸ್ಕೂಲಿನ ಕ್ಲರ್ಕ್ ಆಗಿರ್ತಕ್ಕಂಥ ರಾಮಚಂದ್ರಪ್ಪ, ಎಲ್ರಿಗೂ ಸಿಬ್ಬಂದಿಯವ್ರಿಗೂ ಸಮೇತ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಏನು ನಮ್ಮ ಬರಗೂರಿಂದ ಬಾಲಕೃಷ್ಣ ಅವರು ಹಾಗೂ ನಮ್ಮ ಪಟ್ನಾಯಕನಹಳ್ಳಿ ಬಾಬಣ್ಣ, ಪತ್ರಕರ್ತರಾದಂಥ ಎಲ್ಲರೂ ಬಂದಿರೋರಿಗೂ ಸಮೇತ ನಾನು ಅಭಿನಂದನೆಗಳನ್ನು ಹೇಳ್ತಾ, ಈ ಶಾಲೆಗೆ ಇವತ್ತು ನಮಗೆ ಹೊಸದಾಗಿ ನಮ್ಮ ಹಳೆ ಸಂಬಂಧ ಈ ದಿವಸ ನಮಗೆ ಹತ್ತಿರವಾದ ಸಂಬಂಧ ಎಂಬ ರೀತಿಯಲ್ಲಿ ಶಿವ ಅವರು ಪರಿಚಯ ಆಗಿದ್ದಾರೆ.
ಇನ್ನು ಮುಂದೆ ಅವರು ನಮ್ಮ ಸಮುದಾಯದವರಾಗಿರೋದ್ರಿಂದ ನಮಗೆ ಭಾಳ ಸಂತೋಷ ಇವತ್ತು ಅವ್ರು ಭೇಟಿಯಾಗಿರೋದು. ನಾವು ಸಮೇತ ನಮ್ಮಿಂದ ಏನಾಗುತ್ತೋ ಅದನ್ನು ಒಂದು ಚಿಕ್ಕದಾಗಿ ಒಂದು ಸನ್ಮಾನ ಕೂಡ ಮಾಡಿ ಈ ಸಂಸ್ಥೆ ಪರವಾಗಿ ಅವರು ಬಂದ ತಕ್ಷಣ ನನಗೇನೋ ಒಂದೆರಡು ಮಾತು ಹೇಳಿದ್ದಾರೆ, ಅದನ್ನು ನಾನು ಸಮೇತ ರೆಡಿ ಮಾಡ್ತೀನಿ. ಅವ್ರಿಗೂ ಹೆಚ್ಚಿನ ಜವಾಬ್ದಾರಿ ಆಗಿರಲಿ. ಯಾಕೆ ಅಂದರೆ ಇದು SC ST ಸಂಸ್ಥೆ ಆಗಿರೋದ್ರಿಂದ ನಾವು ಭಾಳ ಹಿಂದುಳಿದಿರ್ತಕ್ಕಂಥವ್ರು. ಹಾಗಾಗಿ ಇಂಥವ್ರು ಯಾರಾದರೂ ನಮಗೆ ಸಿಕ್ಕಿದ್ರೆ ನಮ್ಗೆ ಇನ್ನು ಸ್ವಲ್ಪ ಬಲ ಬರುತ್ತೆ ಅಂತ ಈ ವೇದಿಕೆನಲ್ಲಿ ಹೇಳ್ತಾ, ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎರಡು ಮಾತುಗಳನ್ನು ಈ ವೇದಿಕೆಯಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ.